ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ. ಸನಾತನ ಕಾಲದಿಂದಲೂ ರೂಢಿಸಿಕೊಂಡು ಬಂದ ಹೋಮಗಳಲ್ಲಿ ಅಗ್ನಿಹೋತ್ರ ಹೋಮ ಕೂಡ ಒಂದು. ಸರ್ವ ರೋಗಗಳಿಗೂ ಮದ್ದು ಅನ್ನುತ್ತಾರೆ ವಿಜ್ಞಾನಿಗಳು. ಈ ಒಂದು ಹೋಮವನ್ನು ಕಡಿಮೆ ಸಮಯದಲ್ಲಿ ಮಾಡಬಹುದಾದ ಅಗ್ನಿಹೋತ್ರ ಹೋಮವನ್ನು ಮಾಡುವುದು ಹೇಗೆ ಮತ್ತು ಇದರ ಪ್ರಯೋಜನಗಳೇನು ಅಂತ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವೈದಿಕ ಪರಂಪರೆಯಲ್ಲಿ ಯಾವಾಗಲೂ ಯಾಗ, ಹೋಮ, ಹವನಾದಿಗಳು ನಡೀತಾನೆ ಇರ್ತಿತ್ತು. ಆದರೆ ದಿನ ಕಳೆದಂತೆ ಯಜ್ಞ ಹೋಮ ಮಾಡಲು ಸಮಯವಿಲ್ಲವೆಂದು ನಾವು ಅವುಗಳನ್ನು ಅಲ್ಲಗಳೆಯುತ್ತಿದ್ದೇವೆ. ಆದರೆ ಈ ಹೋಮವನ್ನು ನೀವು ಯಾವ ಬ್ರಾಹ್ಮಣರ ಸಹಾಯವಿಲ್ಲದೆ ಅತ್ಯಂತ ಸರಳವಾಗಿ ಮತ್ತು ಸುಲಭವಾಗಿ ಕಡಿಮೆ ಖರ್ಚಿನಲ್ಲಿ ನಿಮ್ಮ ಮನೆಯಲ್ಲಿ ನೀವೇ ಮಾಡಬಹುದು. ಈ ಹೋಮದ ಮಹತ್ವ ಮತ್ತು ಪ್ರಯೋಜನಗಳನ್ನು ಕೇಳಿದರೆ ಖಂಡಿತ ನೀವು ಮನೆಯಲ್ಲಿ ಮಾಡೇ ಮಾಡ್ತೀರಾ. ಈ ಒಂದು ಹೋಮವನ್ನು ಯಾವ ರೀತಿ ಮಾಡಬಹುದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಈ ಹೋಮದ ಮಹತ್ವ ಮತ್ತು ಪ್ರಯೋಜನಗಳನ್ನು ನೋಡೋಣ. ಈ ಅಗ್ನಿಹೋತ್ರ ಹೋಮವನ್ನು ಸಾಮಾನ್ಯವಾಗಿ ಸೂರ್ಯೋದಯದ ಸಮಯದಲ್ಲಿ ಮತ್ತು ಸೂರ್ಯಾಸ್ತದ ಸಮಯದಲ್ಲಿ ಮಾಡ್ತಾರೆ. ಅಗ್ನಿಹೋತ್ರ ಹೋಮವನ್ನು ಕೇವಲ ಧಾರ್ಮಿಕ ದೃಷ್ಟಿಯಲ್ಲಿ ಮಾತ್ರವಲ್ಲ, ವೈಜ್ಞಾನಿಕ ದೃಷ್ಟಿಕೋನದಿಂದಲೂ ಸಾಕಷ್ಟು ಮಹತ್ವ ಪಡೆದುಕೊಂಡಿದೆ. ಭೂಪಾಲ್ ಅನಿಲ ದುರಂತದ ಬಗ್ಗೆ ಹೆಚ್ಚಿನವರಿಗೆ ತಿಳಿದೇ ಇರುತ್ತೆ. ಡಿಸೆಂಬರ್ ಮೂರು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ನಡೆದ ಆ ಒಂದು ದುರಂತದಲ್ಲಿ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ವಾಸವಿದ್ದಂತಹವರು ಮರಣ ಹೊಂದಿದ್ದಾರೆ. ಆದರೆ ಒಂದು ಕಿಲೋಮೀಟರ್ ದೂರದಲ್ಲಿದ್ದ ನಾಲ್ಕು ಬ್ರಾಹ್ಮಣ ಕುಟುಂಬಕ್ಕೆ ಏನೂ ಆಗಿರಲಿಲ್ಲ. ಇದರಿಂದ ಆಶ್ಚರ್ಯಗೊಂಡಂತಹ ಸಂಶೋಧಕರು ಅವರ ಮನೆಯನ್ನು ಅಧ್ಯಯನಗೊಳಿಸಿದಾಗ ಅವರು ಮನೆಯಲ್ಲಿ ದಿನನಿತ್ಯ ಎರಡು ಹೊತ್ತು ಅಗ್ನಿಹೋತ್ರ ಹೋಮವನ್ನು ಮಾಡ್ತಿದ್ದರು ಅಂತ ತಿಳಿದು ಬರುತ್ತೆ. ನಂತರ ಸಂಶೋಧಕರು ಈ ಹೋಮವನ್ನು ರೋಗಿಗಳ ಮೇಲೆ ಪ್ರಯೋಗ ಮಾಡ್ತಾರೆ. ಇದರಿಂದ ಕೂಡ ರೋಗಿಗಳು ತಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಕೋತಾರೆ, ಹಾಗೆ ಗುಣಮುಖ ಕೂಡ ಆಗ್ತಾರೆ. ಮತ್ತು ಈ ಹೋಮದ ಪ್ರಯೋಜನಗಳು ತುಂಬ ಇದೆ. ಅದರಲ್ಲಿ ಕೆಲವನ್ನ ತಿಳಿಸ್ಕೊಡ್ತೀನಿ. ಸರಳವಾದ ಹೋಮ ಪದ್ಧತಿ ಇದಾಗಿರುತ್ತೆ. ಬೆಳಗ್ಗೆ ಮತ್ತು ಸಂಜೆ ಸೂರ್ಯ ಉದಯಿಸುವಾಗ, ಸೂರ್ಯ ಮುಳುಗುವಾಗ ಸಮಯಕ್ಕೆ ಸರಿಯಾಗಿ ಹದಿನೈದು ನಿಮಿಷಗಳ ಕಾಲದಲ್ಲಿ ಈ ಹೋಮವನ್ನು ನಾವು ಮಾಡಬಹುದು. ಮನೆಯಲ್ಲಿ ಯಾರು ಬೇಕಾದರೂ ಈ ಹೋಮವನ್ನು ಮಾಡಬಹುದು. ವಯಸ್ಸಿನ ಭೇದ ಭಾವವಿಲ್ಲದೆ ಈ ಹೋಮವನ್ನು ಎಲ್ಲರೂ ಕೂಡ ಮಾಡಬಹುದು. ಈ ಹೋಮವನ್ನು ಮಾಡೋದ್ರಿಂದ ಮನಸ್ಸು ಶಾಂತವಾಗುತ್ತದೆ, ಒತ್ತಡದಿಂದ ನಿವಾರಣೆ ಆಗುತ್ತೆ. ಹೋಮದಿಂದ ನರಮಂಡಲವು ಹೊಸ ಚೈತನ್ಯವನ್ನು ಪಡೆದುಕೊಂಡು ದೇಹ ಮತ್ತು ಮನಸ್ಸನ್ನು ಲವಲವಿಕೆಯಿಂದ ಇಡುತ್ತದೆ. ಹಾಗೆ ನಮ್ಮ ಸುತ್ತಮುತ್ತಲಿನ ಪರಿಸರ ಮಾಲಿನ್ಯವೂ ಸಹ ಕಡಿಮೆಯಾಗುತ್ತೆ. ಮತ್ತು ಅಗ್ನಿಹೋತ್ರದ ಹೋಮದ ಬೂದಿಯಿಂದ ಅನೇಕ ಕಾಯಿಲೆಗಳು ಸಹ ಗುಣಮುಖವಾಗ್ತವೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತೆ. ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ನಾಶ ಆಗ್ತವೆ. ಹಾಗೆ ಮನೆಯಲ್ಲಿ ಸಕಾರಾತ್ಮಕ ಶಕ್ತಿಗಳು ಬಂದು ನೆಲೆಸ್ತವೆ. ದುಷ್ಟಶಕ್ತಿಗಳು ನಮ್ಮ ಮನೆಯ ಒಳಗಡೆ ಪ್ರವೇಶಿಸದಂತೆ ಈ ಹೋಮ ರಕ್ಷಣೆ ಮಾಡುತ್ತೆ. ಹೋಮ ನಡೆಸಿದ ಸುತ್ತಮುತ್ತಲಿನ ಪ್ರದೇಶದಲ್ಲಿ ರೋಗಾಣುಗಳು ಮತ್ತು ನಂಜುಕಾರಕ ಜಂತುಗಳು ಯಾವುದೂ ಬರದೇ ಇರೋ ರೀತಿ ಎಲ್ಲ ನಾಶವಾಗ್ತವೆ. ಹೋಮ ಮಾಡಿದ ಪರಿಸರದಲ್ಲಿ ಹೆಚ್ಚು ಸತ್ವಯುತ ಸ್ವಾದಿಷ್ಟ ಆಹಾರ ಧಾನ್ಯಗಳು ಸಹ ಬೆಳೆಯಬಹುದು. ಇಷ್ಟೇ ಅಲ್ಲದೆ ತುಂಬ ಹಲವಾರು ಉಪಯೋಗಗಳನ್ನ ನಾವು ನೋಡಬಹುದು. ಅಷ್ಟೊಂದು ಉಪಯೋಗ ಇರುವಂತಹ ಈ ಹೋಮವನ್ನು ನಾವು ನಮ್ಮ ಮನೆಯಲ್ಲಿ ದಿನನಿತ್ಯ ಸಹ ಮಾಡಬಹುದು. ನಾವು ಮನೆಯಲ್ಲಿ ಅಗ್ನಿಹೋತ್ರ ಹೋಮ ಮಾಡೋದಕ್ಕೆ ಬೇಕಾಗುವಂತಹ ಸಾಮಗ್ರಿಗಳೇನು ಅಂತ ನೋಡೋಣ ಬನ್ನಿ. ನೋಡಿ, ಅಗ್ನಿಹೋತ್ರ ಹೋಮ ಮಾಡೋದಕ್ಕೆ ಮೊದಲಿಗೆ ತಾಮ್ರದ ಹೋಮಕುಂಡ ಬೇಕು. ಅದಾದಮೇಲೆ ಬೆರಣಿ ಬೇಕು, ಅದು ನಾಟಿ ಹಸುವಿನ ಬೆರಣಿನೇ ಆಗಿರಬೇಕು. ಕೆಂಪು ಬಣ್ಣದ ಅಕ್ಕಿ ಇರಬೇಕು. ಹೋಮಕ್ಕೆ ಬಳಸುವ ಅಕ್ಕಿ ತುಂಡಾಗಿರಬಾರ್ದು ಮತ್ತು ಪಾಲಿಶ್ ಸಹ ಮಾಡಿರಬಾರ್ದು ಈ ಅಕ್ಕಿಯನ್ನು. ಮತ್ತು ಹಸುವಿನ ತುಪ್ಪ ಇರಬೇಕು. ಆ ಹಸುವಿನ ತುಪ್ಪ ನಾಟಿ ಹಸುವಿನ ತುಪ್ಪ ಆದರೆ ತುಂಬ ಒಳ್ಳೆಯದು. ನಿಮಗೆ ಸಾಧ್ಯನೇ ಇಲ್ಲ ನಾಟಿ ಹಸುವಿನ ತುಪ್ಪ ಸಿಗೋದಿಲ್ಲ ಅಂದರೆ ನೀವು ಮಾಮೂಲಿ ನಂದಿನಿ ತುಪ್ಪನೂ ಸಹ ಯೂಸ್ ಮಾಡಬಹುದು. ನೀವು ನಾಟಿ ಹಸುವಿನ ಬೆರಣಿನ ನಿಮ್ಮ ಊರ ಕಡೆ ಸಿಕ್ಕಿದರೆ ತಗೊಳ್ಳಿ, ಅಥವಾ ಈ ಸಾಮಗ್ರಿಗಳೆಲ್ಲ ಸಿಗುತ್ತಲ್ಲ ಪೂಜೆ ಸಾಮಗ್ರಿಗಳು, ಆ ಒಂದು ಶಾಪಲ್ಲಿ ನೀವು ಕೇಳಿದರೆ ಹೋಮಕ್ಕೋಸ್ಕರ ಅಂತ ಅವರೇನೆ ಕೊಡ್ತಾರೆ. ನಾವು ಸೂರ್ಯಾಸ್ತ ಅಥವಾ ಸೂರ್ಯ ಉದಯಿಸುವ ಸಮಯಕ್ಕೆ ಮುಂಚೆ ಒಂದು ಹದಿನೈದು ನಿಮಿಷಕ್ಕೆ ಮುಂಚೆ ಈ ರೀತಿ ಹೋಮಕ್ಕೆ ನಾವು ಬೆರಣಿನ ತುಪ್ಪ ಸವರಿ ರೆಡಿ ಮಾಡಿ ಇಟ್ಕೋಬೇಕಾಗುತ್ತೆ. ನೋಡಿ, ನಮ್ಮ ಗುರೂಜಿಯವರು ಈ ರೀತಿ ತ್ರಿಕೋನಾಕಾರದಲ್ಲಿ ಕಟ್ ಮಾಡ್ಕೋತಿದ್ದಾರೆ ಬೆರಣಿನ. ನೋಡಿ, ಈ ರೀತಿಯಾಗಿ ಹತ್ತು ಪೀಸ್ ಮಾಡ್ಕೋತಿದ್ದಾರೆ. ಫಸ್ಟು ಮೊದಲಿಗೆ ಒಂದು ಫುಲ್ಲು ಬೆರಣಿಯನ್ನು ಇಟ್ಟು ಅದ್ರ ಮೇಲ್ಗಡೆ ಈ ಸಣ್ಣ ಸಣ್ಣದಾಗಿರುವಂತಹ ಹತ್ತು ಪೀಸ್ ಇಡ್ತಾರೆ. ಅದಕ್ಕೆ ತುಪ್ಪವನ್ನು ಸಹ ಸವರ್ತಾರೆ. ನೋಡಿ, ಮೊದಲಿಗೆ ಈ ರೀತಿ ತುಪ್ಪ ಎಲ್ಲ ಸವರಿ ನಾವು ಇಟ್ಕೊಂಡ್ರೆ ಹೋಮವನ್ನು ಕರೆಕ್ಟ್ ಟೈಮಿಗೆ ಮಾಡೋದಕ್ಕೆ ಈಸಿ ಆಗುತ್ತೆ. ಈ ಹೋಮವನ್ನು ನಾವು ಹತ್ತು ದಿನ, ಹತ್ತೊಂಬತ್ತು ದಿನ ಅಥವಾ ಇಪ್ಪತ್ತೆಂಟು, ಮೂವತ್ತೇಳು, ನಲವತ್ತಾರು ಅಥವಾ ಐವತ್ತೈದು ದಿನಗಳು ಮಾಡಬಹುದು. ಅಥವಾ ನಾನು ದಿನನಿತ್ಯ ಮಾಡ್ತೀನಿ ಅಂದರೂ ಸಹ ನೀವು ಮನೆಯಲ್ಲಿ ದಿನನಿತ್ಯ ಬೆಳಗ್ಗೆ ಸಂಜೆ ಮಾಡಬಹುದು. ತುಂಬ ಒಳಿತಾಗುತ್ತೆ ಇದರಿಂದ ನಿಮ್ಮ ಮನೆಯಲ್ಲಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಿಗೂ ಸಹ ತುಂಬ ಒಳಿತಾಗುತ್ತೆ. ಈ ಹೋಮ ಮಾಡಬೇಕಾದ್ರೆ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಆ ಮಂತ್ರವನ್ನು ನಾನು ನಿಮಗೆ ಮುಂದೆ ತಿಳಿಸ್ಕೊಡ್ತೀನಿ, ಯಾವ ಮಂತ್ರವನ್ನು ಯಾವಾಗ ಹೇಳಬೇಕು, ಎಷ್ಟು ಬಾರಿ ಹೇಳಬೇಕು ಅಂತ. ಈ ಹೋಮವನ್ನು ಮಾಡಬೇಕಾದ್ರೆ ನಾನ್ ವೆಜ್ಜನ್ನು ಮುಟ್ಟಬೇಡಿ. ಮನೆಯಲ್ಲೂ ಕೂಡ ನಾನ್ ವೆಜ್ ಮಾಡದೇ ಇದ್ದರೆ ತುಂಬ ಒಳ್ಳೆಯದು. ಮತ್ತು ಬ್ರಹ್ಮಚರ್ಯ ಪಾಲನೆ ಮಾಡಿ. ಹಾಗೆ ಮುಟ್ಟಾದಾಗ ಈ ಹೋಮವನ್ನು ಹೆಣ್ಮಕ್ಳು ಮಾಡೋದಕ್ಕೆ ಹೋಗಬೇಡಿ. ಮತ್ತು ಲಾಸ್ಟ್ ಇಯರ್ ನಾನು ಹೋಮದ ಬಗ್ಗೆ ಹೇಳಿದಾಗ ಕೆಲವರು ಕೆಲವು ಕ್ವಶನ್ ಕೇಳಿದ್ರಿ, ಹೋಮ್ ಹೇಳ್ದಲೇ ಮಂತ್ರವನ್ನು ಹೇಳಬೇಕು ಅಂತ. ಹಾಗೇನಿಲ್ಲ, ಹೋಮ್ನ ನಾವು ಹೇಳಿದರೆ ತುಂಬ ಒಳ್ಳೆಯದು, ಹೋಂಕಾರ ಮಾಡಿದರೆ ಮಂತ್ರದ ಜೊತೆಗೆ ತುಂಬ ಒಳ್ಳೆಯದು ಅಂತ ಹೇಳಿದ್ದಾರೆ ನಮ್ಮ ಗುರುಗಳು. ಮತ್ತು ದೇವರ ಮನೆಯಲ್ಲಿ ಕೂಡ ಈ ಒಂದು ಹೋಮವನ್ನು ಮಾಡಬಹುದು. ನೀವು ದೇವರ ಮನೆಯಲ್ಲಿ ಜಾಗ ಇದ್ದರೆ ಈ ಹೋಮ ಮಾಡಬೇಕಾದ್ರೆ ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಹೋಮವನ್ನು ಮಾಡಿ. ಹಾಗೆ ಪ್ರೆಗ್ನೆಂಟ್ಗಳು ಕೂಡ ಮಾಡಬಹುದು. ಇದನ್ನು ಕೂಡ ಕ್ವಶನ್ ಕೇಳಿದ್ರಿ.
ಮೂರು ತಿಂಗಳ ನಂತರ ಈ ಹೋಮವನ್ನು ಮಾಡಿ, ಹಾಗೆ ಈ ಮಂತ್ರವನ್ನು ಕೇವಲ ಹತ್ತು ಬಾರಿ ಜಪಿಸಿ ನೀವು ಹೋಮ ಮಾಡಬೇಕಾದ್ರೆ. ಮತ್ತು ಮಂತ್ರವನ್ನು ಸ್ವಲ್ಪ ಕಡಿಮೆ ವಯಸ್ಸಿನಲ್ಲೇ ಹೇಳಬೇಕು, ಜೋರಾಗಿ ಹೇಳಬಾರ್ದು ಅಂತ ಹೇಳಿದ್ದಾರೆ ನಮ್ಮ ಗುರೂಜಿಯವರು ಪ್ರೆಗ್ನೆಂಟ್ ಅವ್ರಿಗೆ. ತ್ರಿಕೋನಾಕೃತಿಯಲ್ಲಿ ಬೆರಣಿಯನ್ನು ಕುಂಡದಲ್ಲಿ ಇಟ್ಕೊಂಡ ಮೇಲೆ ಒಂದು ಬೆರಣಿಯ ತುಂಡಿಗೆ ತುಪ್ಪವನ್ನು ಸವರಿ ಅದಕ್ಕೆ ಬೆಂಕಿಯನ್ನು ಹಚ್ಚಿಸಿ ಕುಂಡದಲ್ಲಿನ ಎಲ್ಲ ಬೆರಣಿಯೂ ಉರಿಯುವಂತೆ ಮಾಡಬೇಕಾಗುತ್ತೆ. ಹಾಗೆ ಅಕ್ಕಿಗೆ ಸ್ವಲ್ಪ ತುಪ್ಪವನ್ನು ಸವರಿ ನಿಮ್ಮ ತೋರ್ಬೆರಳು, ಹೆಬ್ಬೆರಳು ಮತ್ತು ಉಂಗುರದ ಬೆರಳನ್ನು ಸೇರಿಸಿ ಗೋಮುಖ ಮುದ್ರೆಯ ಸಹಾಯದಿಂದ ತುಪ್ಪ ಬೆರೆಸಿದ ಅಕ್ಕಿಯನ್ನು ತೆಗೆದುಕೊಂಡು ಅಗ್ನಿಗೆ ಅಥವಾ ಹೋಮಕುಂಡಕ್ಕೆ ಹಾಕಬೇಕಾಗುತ್ತೆ. ಈ ರೀತಿ ನಾವು ಅಕ್ಕಿಯನ್ನು ಅಥವಾ ತುಪ್ಪವನ್ನು ಹಾಕಬೇಕಾದ್ರೆ ಮಂತ್ರವನ್ನು ಪಠಣೆ ಮಾಡಬೇಕಾಗುತ್ತೆ. ಆ ಮಂತ್ರ ಏನೆಂಬುದನ್ನು ಈಗ ನಾವು ನೋಡೋಣ ಬನ್ನಿ. ಈಗ ನಾವು ಸೂರ್ಯಾಸ್ತದ ಸಮಯದಲ್ಲಿ ಮಾಡ್ತಾ ಇರೋದು. ಸೂರ್ಯಾಸ್ತದಲ್ಲಿ ಮಾಡಬೇಕಾದ್ರೆ ಈ ಮಂತ್ರವನ್ನು ಜಪಿಸಬೇಕಾಗುತ್ತೆ. ಮತ್ತು ಬೆಳಗ್ಗೆ ಸೂರ್ಯೋದಯದ ಸಮಯದಲ್ಲಿ ಹೋಮವನ್ನು ಮಾಡಬೇಕಾದ್ರೆ ಈ ಮಂತ್ರವನ್ನು ಪಠಣೆ ಮಾಡಿ. ಓಂ ಸೂರ್ಯಾಯ ಸ್ವಾಹ, ಸೂರ್ಯಾಯ ಇದಂ ನಮಃ, ಓಂ ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ ಅಂತ ಈ ಮಂತ್ರವನ್ನು ನೀವು ಹತ್ತು ಬಾರಿ, ಹತ್ತೊಂಬತ್ತು ಬಾರಿ, ಇಪ್ಪತ್ತೆಂಟು ಬಾರಿ ಅಥವಾ ಈ ಮೂವತ್ತೇಳು ಬಾರಿ, ನಲವತ್ತಾರು ಬಾರಿ ಅಥವಾ ಐವತ್ತೈದು ಬಾರಿ ಸಹ ಹೇಳಬಹುದು. ನಿಮ್ಮ ಕೈಯಲ್ಲಿ ಅತಿ ಹೆಚ್ಚು ಸಾರಿ ಹೇಳೋದಕ್ಕಾಗಲ್ಲ ಅಂದರೆ ಹತ್ತು ಅಥವಾ ಹತ್ತೊಂಬತ್ತು ಬಾರಿ ಹೇಳಿಬಿಟ್ಟು ನೀವು ಸ್ಟಾಪ್ ಕೂಡ ಮಾಡಬಹುದು. ಮತ್ತು ಮಂತ್ರ ಪಠಿಸಿದ ನಂತರ ಭಕ್ತಿಯಿಂದ ಅಗ್ನಿಕುಂಡಕ್ಕೆ ನಮಸ್ಕರಿಸಿ ನೀವು ಮೂರು ಸುತ್ತು ಅಥವಾ ಒಂಬತ್ತು ಸುತ್ತು ಅಥವಾ ಒಂದು ಸುತ್ತು, ನಿಮ್ಮ ಕೈಲಿ ಎಷ್ಟು ಸುತ್ತು ಬರೋದಕ್ಕೆ ಆಗುತ್ತೆ ಅಗ್ನಿಕುಂಡವನ್ನು ಅಷ್ಟು ಸುತ್ತು ಬಂದು ಆಮೇಲೆ ನಿಮಗಿಷ್ಟವಾದ ಮಂತ್ರವನ್ನು, ಅದರಲ್ಲೂ ಸೂರ್ಯದೇವನಿಗೆ ಸಮರ್ಪಿತವಾದ ಮಂತ್ರವನ್ನು ಪಠಿಸಿ ನೀವು ಕೈಗೊಂಡ ಅಗ್ನಿಹೋತ್ರವನ್ನು ಮುಕ್ತಾಯಗೊಳಿಸಬಹುದು. ಮತ್ತು ನೀವು ಅಗ್ನಿಹೋತ್ರವನ್ನು ಮಾಡಬೇಕಾದ್ರೆ ಈ ಮಂತ್ರ ಉಚ್ಚಾರಣೆ ಮಾಡೋದಕ್ಕೂ ಮುಂಚೆ ನೀವು ಏನಾದರೂ ಸಂಕಲ್ಪ ಮಾಡ್ಕೋಬಹುದು. ನಿಮ್ಮ ಮನೆಗೆ ಅವಶ್ಯಕತೆ ಏನಿದೆ, ನಿಮ್ಮ ಜೀವನಕ್ಕೆ ಅವಶ್ಯಕತೆ ಏನಿದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಹೋಮವನ್ನು ನಿಷ್ಠೆಯಿಂದ ಮಾಡಿ. ಮಂತ್ರ ಹೇಳಬೇಕಾದ್ರೆ ತಲೆಯಲ್ಲಿ ಏನೋ ಯೋಚನೆ ಮಾಡಿಕೊಂಡು ಮಂತ್ರ ಹೇಳೋದು, ಹೋಮ ಮಾಡಬೇಕಾದ್ರೆ ತಲೆಯಲ್ಲಿ ಏನೋ ಯೋಚನೆ ಮಾಡಿಕೊಂಡು ಹೋಮ ಮಾಡೋದು, ಆ ರೀತಿ ಮಾಡಿದರೆ ಖಂಡಿತ ಫಲಿಸಲ್ಲ. ನೀವು ನಿಷ್ಠೆಯಿಂದ ಮಾಡಿದಷ್ಟು ಅತಿ ಬೇಗ ನಿಮಗೆ ನಿಮ್ಮ ಸಂಕಲ್ಪ ಈಡೇರುತ್ತೆ. ಇದಿಷ್ಟು ಈ ಅಗ್ನಿಹೋತ್ರ ಹೋಮದ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ. ಮತ್ತು ನಮ್ಮ ಚಾನಲ್ಗೆ subscribe ಆಗದಲ್ಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವೀಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಮತ್ತು ನಾನು ಇದೇ ರೀತಿ ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.